ದೆಹಲಿ ಬ್ಲಾಸ್ಟ್ಗೂ ಮುನ್ನವೇ ಮಹಾ ದುಷ್ಕೃತ್ಯವನ್ನ ನಡೆಸೋದಕ್ಕೆ ಸಂಚು ರೂಪಿಸಿದ್ರ ಇವರು. ಭಾರತದ ವಿರುದ್ಧ ಹಮಾಸ್ ಮಾದರಿಯ ದಾಳಿಗೆ ಉಗ್ರರು ಪ್ಲಾನ್ ಮಾಡಿದ್ರಂತೆ. ಹಮಾಸ್ ಮಾದರಿಯಲ್ಲಿ ಭಾರತದಲ್ಲಿ ದಾಳಿ ಮಾಡಬೇಕು ಅಂತ ಎನ್ಐಎ ತನಿಖೆ ವೇಳೆ ಭಯಾನಕ ಸ್ಫೋಟಕ ರಹಸ್ಯ ಬಯಲಾಗಿದೆ. ಭಾರತದಲ್ಲಿ ಹಮಾಸ್ ಮಾದರಿಯಲ್ಲಿ ದಾಳಿ ನಡೆಸಬೇಕು ಅನ್ನೋದು ಇವರ ಪ್ಲಾನ್ ಆಗಿತ್ತು. ಅಕ್ಟೋಬರ್ ಏಳರ ಇಸ್ರೇಲ್ ಮಾದರಿಯ ದಾಳಿಗೆ ಉಗ್ರರು ಪ್ಲಾನ್ ಮಾಡಿದ್ರು. ನಿನ್ನೆ ಮತ್ತೋರ್ವ ಉಗ್ರನನ್ನ ಎನ್ಐಎ ಟೀಮ್ ವಶಕ್ಕೆ ಪಡೆದಿದೆ. ಜಮ್ಮು ಕಾಶ್ಮೀರದಲ್ಲಿ ಜಸೀರ್ ಬಿಲಾಲ್ ವಾನಿ ಅಲಿಯಾಸ್ ದಾನಿಶ್ ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಈತನ ವಿಚಾರಣೆ ನಡೆಸಿದಾಗ ಹಲವು ವಿಷಯಗಳು ಬಹಿರಂಗ ಆಗಿದೆ. ಆತ ಆತ್ಮಾಹುತಿ ಬಾಂಬರ್ ಆಗೋದಕ್ಕೆ ಒಪ್ಪಿಗೆ ಕೊಟ್ಟಿರಲಿಲ್ಲ, ನಿರಾಕರಿಸಿದ್ದ. ಡಾಕ್ಟರ್ ಉಮರ್ ಅದೇ ಕಾರಣಕ್ಕೆ ಆತ್ಮಾಹುತಿ ಬಾಂಬರ್ ಆದ್ನ. ಅವನು ನಿರಾಕರಿಸಿದ್ದಕ್ಕೆ ಉಳಿದ ಉಗ್ರರನ್ನ ಪ್ರೇರೇಪಿಸೋದಕ್ಕೆ ಆತ್ಮಾಹುತಿ ಬಾಂಬರ್ ಅನ್ನೋದು ಹುತಾತ್ಮ ಕಾರ್ಯಾಚರಣೆ ಅಂತ ಉಗ್ರ ಉಮರ್ ವಿಡಿಯೋಗಳನ್ನ ಮಾಡಿದ್ದ. ಜೊತೆಗೆ ಪ್ಲಾನ್ ಏನಾಗಿತ್ತು, ಹಮಾಸ್ ಮಾದರಿಯಲ್ಲಿ ದಾಳಿ ನಡೆಸಬೇಕು ಅನ್ನೋ ಸಂಚು ಈ ಉಗ್ರರು ನಡೆಸಿದ್ರು. ಡ್ರೋನ್ಗಳಿಗೆ ಬಾಂಬ್ ಇಟ್ಟು ಸ್ಫೋಟಿಸೋ ಬಗ್ಗೆ ಉಗ್ರರು ಪ್ಲಾನ್ ಮಾಡಿದ್ರು. ಜೊತೆಗೆ ಸಣ್ಣ ರಾಕೆಟ್ಗಳನ್ನ ತಯಾರಿಸಿ ದಾಳಿ ನಡೆಸಬೇಕು ಅಂತ ಉಗ್ರರು ಸಂಚು ಮಾಡಿದ್ರು. ಹಮಾಸ್ ಮಾದರಿಯಲ್ಲಿ ಭಾರತದಲ್ಲಿ ದಾಳಿ ನಡೆಸಬೇಕು ಅಂತ ಭಯೋತ್ಪಾದಕ ದಾನಿಶ್ಗೆ ಡ್ರೋನ್ ತಂತ್ರಜ್ಞಾನದಲ್ಲಿ ಭಾರಿ ಪರಿಣಿತಿ ಇತ್ತು. ಈತನನ್ನ ಬಳಸಿಕೊಂಡು ಭಾರತದಲ್ಲಿ ಈ ಡ್ರೋನ್ ನಲ್ಲಿ ಬಾಂಬ್ ಅನ್ನ ಇಟ್ಟು ದಾಳಿ ನಡೆಸಬೇಕು ಅಂತ ತಯಾರಿ ನಡೆಸಿದ್ರು. ಶಕ್ತಿಶಾಲಿ ಡ್ರೋನ್ ಅನ್ನ ತಯಾರಿಸಬಲ್ಲ ತಾಕತ್ತು ಈ ಉಗ್ರ ದಾನಿಶ್ಗಿತ್ತು. ಡ್ರೋನ್ಗೆ ಸ್ಫೋಟಕವನ್ನ ತುಂಬಿ ಜನಸಂದಣಿ ಪ್ರದೇಶದಲ್ಲಿ ಅದನ್ನ ಬ್ಲಾಸ್ಟ್ ಮಾಡಬೇಕು ಅಂತ ಸಂಚನ್ನ ರೂಪಿಸಿದ್ದು. ಸಿರಿಯಾದಲ್ಲಿ ಇದೇ ಮಾದರಿ ಡ್ರೋನ್ ದಾಳಿಯನ್ನ ಐಸಿಸ್ ಮಾಡ್ತಾ ಇದ್ದಿತ್ತು. ದೆಹಲಿ ಬಾಂಬ್ ಸ್ಫೋಟದಲ್ಲಿ ಅಲ್ಫಲಾ ವಿವಿ ವೈದ್ಯರ ಭಾಗಿ ಹಿನ್ನೆಲೆ ಅಲ್ಫಲಾ ವಿವಿ ಸೇರಿದಂತೆ ಇಪ್ಪತ್ತೈದು ಕಡೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಇವತ್ತು ಬೆಳಗ್ಗೆ ಐದು ಗಂಟೆಯಿಂದಲೇ ಬೇರೆ ಬೇರೆ ಸ್ಥಳಗಳಲ್ಲಿ ಇಡಿ ರೇಡ್ ಆಗಿದೆ. ಅಲ್ಫಲಾ ವಿವಿಗೆ ಸಂಬಂಧಿಸಿದ ಇಪ್ಪತ್ತೈದು ಸ್ಥಳಗಳಲ್ಲಿ ಇಡಿ ನಡೆಸಿರೋ ದಾಳಿ. ಇಡಿ ದಾಳಿ ವೇಳೆ ವಿವಿಗೆ ಸಂಬಂಧಪಟ್ಟ ಭಾರಿ ಅವ್ಯವಹಾರ ಪತ್ತೆಯಾಗಿದೆ. ಒಂಬತ್ತು ಶೆಲ್ ಕಂಪನಿಗಳೊಂದಿಗೆ ಅಲ್ಫಲಾ ವಿವಿಯಿಂದ ವ್ಯವಹಾರ ಇತ್ತು. ಒಂಬತ್ತು ಶೆಲ್ ಕಂಪನಿಗಳಿಗೆ ಒಂದೇ ಅಡ್ರೆಸ್, ಒಂದೇ ಮೊಬೈಲ್ ನಂಬರ್, ಒಂದೇ ಕರೆಂಟ್ ಬಿಲ್ ಹಾಗೂ ಒಂದೇ ವಾಟರ್ ಬಿಲ್ ಪತ್ತೆಯಾಗಿದೆ. ಒಂಬತ್ತು ವಿವಿಧ ಕಂಪನಿಯನ್ನ ತೆರೆದು ಬ್ಯಾಂಕ್ಗಳಲ್ಲಿ ಕೋಟಿ ಕೋಟಿ ವ್ಯವಹಾರವನ್ನ ನಡೆಸಿದ್ರು. ಕಂಪನಿ ಕಾರ್ಯಾಚರಣೆ ಇಲ್ಲದೆ ಇದ್ರೂ ಬ್ಯಾಂಕ್ನಲ್ಲಷ್ಟೇ ವ್ಯವಹಾರ ನಡೀತಾ ಇತ್ತು. ಇಡಿ ದಾಳಿ ವೇಳೆ ಬಹಿರಂಗವಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.